ಒಳ್ಳೆ ಕೆಲಸ.
ನಮಸ್ಕಾರ ಎಲ್ರಿಗೂ, ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಾವು ಮುಳಬಾಗಿಲಿನ ಕಾರ್ಮಿಕ ಘಟಕದ ಕಾರ್ಮಿಕ ಘಟಕದ ವತಿಯಿಂದ ಮುಳಬಾಗಿಲು ಗ್ರಾಮಾಂತರ ಬ್ಲಾಕ್ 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 ಕಾಂಗ್ರೆಸ್ ಆಫೀಸಲ್ಲಿ ನಾವು ಈ ದಿನ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಕೆ ಜಿ ಮೋಹನ್ ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ನಾನು ಸ್ವಾಗತವನ್ನ ಬಯಸ್ತೀನಿ. ಹಾಗೆ ನಮ್ಮ ಜಿಲ್ಲಾ ಮಟ್ಟದ ಕಾರ್ಯದರ್ಶಿಗಳಾದಂಥ ಮುರಳಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೀನಿ. ನಮ್ಮ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷರಾದಂಥ ಜಿಲ್ಲಾ ಉಪಾಧ್ಯಕ್ಷರಾದಂಥ ನಮ್ಮ ಚಂದ್ರಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತ ಬಯಸ್ತೀನಿ. ಹಾಗೆ ನಮ್ಮ ಗ್ರಾಮಾಂತರ ಮಟ್ಟದ ಅಧ್ಯಕ್ಷರಾದಂತಹ ಚಂದ್ರಪ್ಪ ಅವರಿದ್ದಾರೆ, ಅವ್ರಿಗೂ ಸ್ವಾಗತ. ನಮ್ಮ ಶಂಕರಣ್ಣವರಿದ್ದಾರೆ, ಹೋಬಳಿ ಮಟ್ಟದಂತ ಹೋಬಳಿ ಮಟ್ಟದ ಅಧ್ಯಕ್ಷರಾದಂತಹ ಜಲಂಧರ್ ಅವರಿದ್ದಾರೆ. ಇನ್ನ ಮಂಜುನಾಥ್ ಆಗಿರ್ಬೋದು, ಸತ್ಯಣ್ಣ ಅವರ ಸತ್ಯಣ್ಣವರಾಗಿರ್ಬೋದು, ಎಲ್ಲರೂ ಕೂಡ ಈ ದಿನ ನಾವು ಕಾರ್ಮಿಕರ ದಿನಾಚರಣೆಯನ್ನ ನಮ್ಮ ಕಾಂಗ್ರೆಸ್ ಕಚೇರಿದ ಕಾಂಗ್ರೆಸ್ ಕಚೇರಿಯಲ್ಲಿ, ಅಂದ್ರೆ ನಮ್ಮ ಕಾಂಗ್ರೆಸ್ ವತಿಯಿಂದ ಈ ದಿನ ನಾವು ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ತಿದ್ದೀವಿ. ಪಕ್ಷವಾಗಿ ನಾನು ಸ್ವಾಗತವನ್ನ ಬಯಸ್ತೀನಿ. ಹಾಗೆ ನಾವು ಮೊದಲನೇದಾಗಿ ಈ ಕಾರ್ಮಿಕ ದಿನಾಚರಣೆ ಯಾವ ಕಾರಣಕ್ಕಾಗಿ ನಾವು ಆಚರಣೆಯನ್ನ ಮಾಡ್ತೀವಿ, ಏನ್ ಯಾವಾಗಿಂದ ಇದನ್ನ ಕಾರ್ಮಿಕ ದಿನಾಚರಣೆ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕಾಗಿದೆ. ಅದಕ್ಕೆ ಈ ವಿಚಾರವನ್ನ ಜನರಲ್ಲಿ ನಾವು ಅರಿವನ್ನ ಉಂಟು ಮಾಡಬೇಕಾಗಿದೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಅಮೆರಿಕದಲ್ಲಿ ಕೆಲವಾರು ಕಾರ್ಮಿಕರೆಲ್ಲರೂ ಸೇರಿಕೊಂಡು ಕಾರ್ಮಿಕ ದಿನಾಚರಣೆಯನ್ನ ಆಚರಣೆ ಮಾಡೋದಕ್ಕಿಂತ ಪೂರ್ವಭಾವಿ ಏನು ಅಂತ ಒಂದು ದೊಡ್ಡ ಬೃಹತ್ ಸಮಾವೇಶವನ್ನ ಮಾಡ್ತಾರೆ. ಆ ಸಮಾವೇಶ ಏನಪ್ಪಾ ಅಂದ್ರೆ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಾರೆ. ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಕಾಲಾವಧಿ ಅಂದ್ರೆ ಪ್ರತಿದಿನ ಅವ್ರು ಕೆಲಸ ಮಾಡೋ ಕಾಲಾವಧಿ ಎಂಟು ಗಂಟೆಗಳಿಗೆ ಸೀಮಿತಗೊಳಿಸಬೇಕು ಅಂತ ಏನ್ ಮಾಡ್ತಾರೆ, ಒಂದು ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡು ಪ್ರತಿಭಟನೆಯನ್ನ ಮಾಡ್ತಾರೆ. ಆದ್ರೆ ಆ ಪ್ರತಿಭಟನೆ ತೀವ್ರ ಸ್ವರೂಪಕ್ಕೆ ಪಡ್ಕೊಂಡು ಅದು ತುಂಬಾ ಅಲ್ಲಿ ನಡೆದಿರುವಂತ ತುಂಬಾ ಜನರಿಗೆ ಏನಾಗ್ತದೆ, ಗಾಯಗಳು ಕೂಡ ಆಗ್ತವೆ. ಆದರೆ ಅದೇ ಅಲ್ಲಿಗೆ ನಿಲ್ಲಿಸಲ್ಲ, ಅದಕ್ಕೊಂದು ಹೆಸರನ್ನು ಕೂಡ ಕೊಡ್ತಾರೆ. ತದನಂತರ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಯುರೋಪಿನ ಸಮಾಜವಾದ ಪಕ್ಷಗಳೆಲ್ಲವೂ ಸೇರಿಕೊಂಡು ನಾವು ಇವರು ಮೊದಲನೇದಾಗಿ ಮೇ ಒಂದನೇ ತಾರೀಕೆ ಏನು ಇವರು ಸಮಾವೇಶಗೊಂಡು ಮೇ ಒಂದರಿಂದ ಸಮಾವೇಶಗೊಂಡಿರ್ತಾರೆ. ಹಾಗಾಗಿ ಏನ್ ಮಾಡ್ತಾರೆ, ಆವತ್ತಿನ ದಿನ ಏನ್ ಮಾಡ್ತೇವೆ, ಸಮಾಜವಾದ ಎಲ್ಲಾ ಪಕ್ಷಗಳು ಸೇರಿಕೊಂಡು ನಾವು ಪ್ರತಿ ವರ್ಷ ಮೇ ಒಂದನೇ ತಾರೀಕು ನಾವು ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿ ಅವತ್ತಿನಿಂದ ಇವತ್ತಿನ ತನಕ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಇದು ಈ ಒಂದು ಕಾರಣಕ್ಕಾಗಿ ಕಾರ್ಮಿಕರ ದಿನಾಚರಣೆಯನ್ನ ಆಚರಣೆ ಮಾಡ್ತಾರೆ.
ಆದ್ರೆ ಅದಕ್ಕೆ ಪ್ರತಿಯಾಗಿ ಏನಪ್ಪಾ ಅಂದ್ರೆ ನಮ್ಮ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕಾಂಗ್ ನಾವು ಈ ಕಾರ್ಮಿಕರಿಗೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಕೊಡಬೇಕು. ಕಾರ್ಮಿಕರೇ ಈ ದೇಶದ ಪ್ರಬಲವಾದ ಶಕ್ತಿ, ಕ್ರಾಮ್ ಕಾರ್ಮಿಕರೇ ಈ ದೇಶಕ್ಕೆ ಬಲ ಬಲ ಕೊಡೋದು, ಕಾರ್ಮಿಕರೇ ಈ ದೇಶದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳೋರು ಅಂತ ಯೋಚನೆ ಮಾಡಿದಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಈ ಕಾರ್ಮಿಕರಿಗೆ ಯಾವೆಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿ ಕುಟುಂಬ ಪಿಂಚಣಿ ಸೌಲಭ್ಯ ಆಗಿರ್ಬೋದು, ಅಪಘಾತ ಪರಿಹಾರ ಆಗಿರ್ಬೋದು, ಅಂತ ಅಂತ್ಯಕ್ರಿಯೆ ವೆಚ್ಚ ಆಗಿರ್ಬೋದು, ಅಪಘಾತ ಪರಿಹಾರ ಸಹಾಯಧನ ಆಗಿರ್ಬೋದು, ಹಾಗೆ ವೈದ್ಯಕೀಯ ಸೌಲ ಸೌಲಭ್ಯ ಆಗಿರ್ಬೋದು, ಕಾರ್ಮಿಕ ಆರೋಗ್ಯ ಸೌಲಭ್ಯ ಆಗಿರ್ಬೋದು, ತಾಯಿ ಮಗು ಸಹಾಯ ಹಸ್ತ ಆಗಿರ್ಬೋದು, ಈ ಮದುವೆ ಸಹಾಯಧನ ಆಗಿರ್ಬೋದು, ಎಲ್ಲಾ ಸೌಲಭ್ಯಗಳನ್ನ ಕಾರ್ಮಿಕರು ಎಲ್ಲಾ ರೀತಿಯಲ್ಲೂ ಅಭಿವೃದ್ಧಿಯಾಗಬೇಕು. ಕಾರ್ಮಿಕರು ಅಭಿವೃದ್ಧಿ ಕಂಡಾಗ ಮಾತ್ರ ದೇಶ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಎಂಬ ನಿರ್ಧರಿಸಿ ಈ ಎಲ್ಲಾ ಸೌಲಭ್ಯಗಳನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಕಾರ್ಮಿಕರಿಗಾಗಿ ಮಾಡಿಕೊಟ್ಟಿದೆ. ಈ ಸಮಯದಲ್ಲಿ ನಾನು ಹೇಳೋದಿಷ್ಟೇ, ಎಲ್ಲಾ ಕಾರ್ಮಿಕರು ತಾವೆಲ್ಲರೂ ಕೂಡ ಈ ಎಲ್ಲಾ ಸೌಲಭ್ಯಗಳನ್ನ ಸದುಪಯೋಗ ಮಾಡ್ಕೋಬೇಕಂತ ಹೇಳ್ತಾ ಕಾರ್ಮಿಕರಿಗೆಲ್ರಿಗೂ ಕೂಡ ಶುಭಾಶಯಗಳನ್ನ ಹಾರೈಸುತ್ತಾ ನನ್ನ ಈ ಎರಡು ಮಾತನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.